ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಮೂಲಂಗಿ ಹುಳಿ ಮಾಡೋಣ. ಎಲ್ಲರೂ ಮೂಲಂಗಿ ಹುಳಿ ಅಂದರೆ ಸ್ಮೆಲ್ ಬರುತ್ತೆ ಅಂತ ಕೆಲವರು ತಿನ್ನೋದಿಲ್ಲ. ಆ ಸ್ಮೆಲ್ ಬರ್ದಿರೋ ಹಾಗೆ ಹೇಗೆ ಮೂಲಂಗಿ ಹುಳಿ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾದ ಒಂದು ಮಸಾಲೆ ಹುರ್ಕೊಳ್ಳೋಣ. ಅದಕ್ಕೆ ಒಂದೂವರೆ ಸ್ಪೂನು ಧನಿಯಾ, 1.5 ಸ್ಪೂನು ಧನಿಯಾ, 1 ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, 1/4 ಸ್ಪೂನು ಮೆಂತ್ಯ, ಇದಿಷ್ಟನ್ನು ಹಾಕ್ಕೊಳ್ಳೋಣ. ಮತ್ತು ಖಾರಕ್ಕೆ ಒಂದು 7-8 ಖಾರದ ಕಾಯಿ, ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3 ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಒಂದು 4-4 ಎಸಳು ಕರಿಬೇವು. ಇದಿಷ್ಟನ್ನು ಎಣ್ಣೆಯಲ್ಲಿ ಹುರಿಬೇಕು. ಸಾಮಾನ್ಯಕ್ಕೆ ಮೂಲಂಗಿ ಹುಳಿ ಡಬ್ಬಿಗೆ ಏನಾದ್ರು ತೊಗೊಂಡು ಹೋದರೆ ಓಪನ್ ಮಾಡಿದ ಕೂಡಲೇ ಸ್ಮೆಲ್ ಬರುತ್ತೆ. ಅದಕ್ಕೆ ಕೆಲವರು ಡಬ್ಬಿಗೆ ತೊಗೊಂಡೇ ಹೋಗಲ್ಲ. ನಾವೆಲ್ಲ ಸಹ ಹಾಗೆ ತೊಗೊಂಡು ಹೋಗ್ತಾನೆ ಇರಲಿಲ್ಲ, ಸ್ಮೆಲ್ ಬರ್ತಂತ. ಈಗ ಇದೊಂದು ಕಂಡು ಹಿಡಿದಿದ್ದೇನೆ ನೋಡಿ. ಹೀಗೆ ಮಾಡಿದರೆ ಖಂಡಿತ ಸ್ಮೆಲ್ ಬರೋದಿಲ್ಲ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೂಲಂಗಿ ತುಂಬ ಒಳ್ಳೆಯದು. ಯೂಶ್ವಲಿ ವಾರದಲ್ಲಿ ಒಂದು ಸಲ ತೊಗೊಂಡ್ರೆ ನಾವು ತಿಂದಿದ್ದೆಲ್ಲ ಜೀರ್ಣ ಆಗುತ್ತೆ. ನಮ್ಮ ಹೊಟ್ಟೆಯನ್ನು ಕೂಡ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕಲ್ಲ, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ತೀವಿ, ಅದೇ ಥರ ಹೊಟ್ಟೆಯನ್ನು ಕೂಡ ಸ್ವಚ್ಛವಾಗಿ ಇಟ್ಕೊಳ್ಬೇಕಂದ್ರೆ ಈ ಥರ ಒಂದು ಜೀರ್ಣ ಆಗುವಂಥ ತರಕಾರಿಯಿಂದ ವಾರಕ್ಕೊಂದ್ಸಲ ಏನಾದರೂ ಮಾಡಿ ತಿನ್ನಬೇಕು. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ, ಕೆಂಪು ಬಂದಿದೆ. ಎಣ್ಣೆಯಲ್ಲೇ ಹುರಿಬೇಕು, ಆಗಲೇ ಚೆನ್ನಾಗಿರೋದು ಇದು. ನೋಡಿ, ಈಗ ಆಫ್ ಮಾಡ್ತೀನಿ. ಇದು ತಣ್ಣಗಾದರೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಮಸಾಲೆ ಆರಿದೆ. ಈಗ ಜಾರ್ಗೆ ಹಾಕಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ಒಂದು ಅರ್ಧ ಕಪ್ಪು, ಫ್ರೆಶ್ ತೆಂಗಿನಕಾಯಿ ಒಂದು ಅರ್ಧ ಕಪ್ಪು. ಇದು ನಾನು ಮೆಜರ್ಮೆಂಟ್ ಹೇಳ್ತಾ ಇರೋದು ಇಬ್ಬರಿಗೆ ಮಾಡ್ತಾ ಇರೋವಂಥ ಸಾಂಬಾರು. ನೀವು 4 ಜನಕ್ಕೆ ಮಾಡಿದ್ರೆ ಇದನ್ನು ಡಬಲ್ ಮಾಡ್ಕೊಳ್ಬೋದು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆಗ್ತಿದ್ದಾಗೆ ಸ್ವಲ್ಪ ಎಣ್ಣೆ ಹಾಕೋಣ, ಚೂರೆಣ್ಣೆ. ಅದಕ್ಕೆ ಸಣ್ಣ ಈರುಳ್ಳಿ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಕೆಂಪಾಗೋವರೆಗೂ ಹುರಿಬೇಕಂತಿಲ್ಲ. ಸ್ವಲ್ಪ ಘಮ್ ಅಂತ ಸ್ಮೆಲ್ ಬರೋಕ್ಕೆ ಶುರು ಆದರೆ ಆಫ್ ಮಾಡಿದ್ರೆ ಸಾಕು. ನಾನಾಗ ಮಿಕ್ಸಿಗೆ ಕೂಡ ಹಾಕ್ಕೊಂಡು ಬಂದೆ, ಅದು ಬಿಸಿ ಆಗೋದ್ರಲ್ಲಿ ತೋರಿಸೋಣ ಅಂತ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿಟ್ಟಿದ್ದೀನಿ. ಆದಷ್ಟು ವಿಡಿಯೋ ಲೆಂತಿ ಕಡಿಮೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಬೋರ್ ಆಗಬಾರ್ದಲ್ಲ ವಿಡಿಯೋ ನೋಡುವಾಗ. ಹಾಗೆ ನೋಡ್ತಾ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿರೋರಿಗೆ ಧನ್ಯವಾದಗಳು.
ನೋಡಿ, ಸ್ವಲ್ಪ ಪಟ ಪಟ ಅಂತ ಒಂದು ಸ್ಮೆಲ್ ಶಬ್ದ ಬಂದು ಸ್ಮೆಲ್ ಬರುತ್ತೆ. ಇಷ್ಟಾಗುವಾಗ ಸಾಕು. ಈಗ ನಾನಿಲ್ಲಿ ಬೇಳೆ ಮತ್ತು ಮೂಲಂಗಿಯನ್ನು ಬೇಯಿಸ್ಕೊಂಡಿದ್ದೇನೆ ಕುಕ್ಕರಲ್ಲಿ. ಬೇಳೆ ಬಂದು 1 ಕಪ್ ಬೇಳೆ ಹಾಕಿದ್ದೇನೆ ನಾನಿಲ್ಲಿ. ಈ ಕಪ್ಪಲ್ಲಿ 1 ಕಪ್ ಬೇಳೆ ಹಾಕಿದ್ದೀನಿ. ಮೂಲಂಗಿ 2 ಮೂಲಂಗಿ ಹಾಕಿದ್ದೇನೆ. ಇಲ್ಲಿ ಇಬ್ಬರಿಗೆ ಮಾತ್ರ ಮಾಡ್ತಿರೋದಲ್ಲ, ಅದರ ಅಳತೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈಗ ಇದನ್ನೇ ಇಡೋಣ ಒಲೆ ಮೇಲೆ. ಇದು ಸ್ವಲ್ಪ ಸೈಡ್ಗಿಡೋಣ. ಈಗ ಮೂಲಂಗಿಗೆ ಉಪ್ಪು ಹಾಕಿಲ್ಲ ನಾನು, ಉಪ್ಪು ಹಾಕಿ ಬೇಯಿಸಲಿಲ್ಲ. ಯಾಕೆಂದರೆ ಬೇಳೆ ಬೇಯೋದಿಲ್ಲ. ಉಪ್ಪು ಹಾಕ್ಬಿಟ್ರೆ ಬೇಳೆ ಬೇಯೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ನಾವು ಉಪ್ಪು ಹಾಕ್ದಿರ ಬೇಯಿಸ್ಬೇಕು. ಈಗ ನಾನು ಇದಕ್ಕೆ ಉಪ್ಪು ಹಾಕ್ತೀನಿ. ನೋಡ್ಕೊಂಡು ಕ್ವಾಂಟಿಟಿ ನೋಡಿಕೊಂಡು ಉಪ್ಪು ಹಾಕಬೇಕು. ಈಗ ಉಪ್ಪು ಹಾಕಿದ್ದೀನಲ್ಲ, ಕಲಕ್ತಾ ಇದ್ದೀನಿ. ಒಂದೇ ಒಂದು ಕುದಿ ಬರಲಿ, ಯಾಕೆಂದರೆ ಮೂಲಂಗಿಗೆ ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ. ಅದ್ರ ಜೊತೆಗೆ ಈರುಳ್ಳಿ ಕೂಡ ಹಾಕಿಬಿಡೋಣ, ಅದಕ್ಕೂ ಸಹ ಉಪ್ಪು ಹಿಡಿಯುತ್ತೆ. ಒಂದೇ ಒಂದು ಕುದಿ ಬಂದರೆ ಸಾಕು. ಈಗ ಈರುಳ್ಳಿ ಮೂಲಂಗಿ ಜೊತೆ ಸೇರುವಾಗ ಆ ಈರುಳ್ಳಿ ಸ್ಮೆಲ್ ಏನಿದೆ ಅದು ಬಂದು ಮೂಲಂಗಿ ಸ್ಮೆಲ್ಲನ್ನು ತೆಗೆದು ಹಾಕ್ಬಿಡುತ್ತೆ. ಸೊ ಆಗ ನಿಮಗೆ ಮೂಲಂಗಿ ಸ್ಮೆಲ್ ಬರೋದಿಲ್ಲ. ಈರುಳ್ಳಿದೆ ಘಮ ಘಮ ಬರ್ತಾ ಇರುತ್ತೆ. ಅದರಲ್ಲಿ ಹುರಿದು ಹಾಕ್ತೇವಲ್ಲ ಎಣ್ಣೆ, ತುಂಬ ಎಣ್ಣೆ ಹಾಕಿ ಹುರಿದಿದೆ ನೋಡಿ, ಅದು ಹಾಕುವಾಗ ಈರುಳ್ಳಿದೆ ಇದು ನೀವು ಹಾಕುವಾಗಲೇ ಗೊತ್ತಾಗುತ್ತೆ ಘಮ ಘಮ ಅಂತ ಪರಿಮಳ. ಸೊ ನಿಮ್ಗೆ ಆ ಮೂಲಂಗಿದು ಸ್ಮೆಲ್ ಬರೋದೇ ಇಲ್ಲ. ಇದೇ ಒಂದು ಟ್ರಿಕ್ ಇದರಲ್ಲಿ. ಚೂರು ಕುದೀಲಿ ನೋಡಿ, ಕುದಿಯೋಕ್ಕೆ ಶುರುವಾಗಿದೆ. ಈಗ ಉಪ್ಪು ಹಿಡ್ದಿರುತ್ತೆ. ಈಗ ಒಂಚೂರು ಅರಿಶಿನ ಹಾಕೋಣ. ಮತ್ತು ಒಂದು ನಿಂಬೆಹಣ್ಣು ದಪ್ಪ ಹುಣಸೆ ಹಣ್ಣು ತೊಗೊಂಡು ಅದನ್ನು ಕಿವುಚಿ ಇಟ್ಕೊಂಡಿದ್ದೀನಿ. ಇದು ಹಳೆ ಹುಣಸೆ ಹಣ್ಣು ಯೂಸ್ ಮಾಡ್ತಾರೆ, ಸೊ ಕಪ್ಪಗಿದೆ ಅಷ್ಟೇ. ಒಂದು ನಿಂಬೆಹಣ್ಣು ದಪ್ಪದ್ದು ಇಬ್ಬರಿಗಾಗುವಷ್ಟು ಮೆಜರ್ಮೆಂಟ್ ಇದು. ಕಿವುಚಿ ರಸ ತೊಗೊಂಡಿದ್ದೇನೆ. ಈಗ ನಾವಾಗಲೇ ಹುರಿದು ಮಿಕ್ಸಿಗೆ ಹಾಕಿಟ್ಟಿದ್ವಲ್ಲ, ಅದನ್ನು ಹಾಕಿಬಿಡೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕೋಣ ಜಾರ್ಗೆ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೋಬೇಕು. ತುಂಬ ನೀರು ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು ಇದು. ನೋಡಿ, ಸ್ವಲ್ಪ ಜಾರ್ಗೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ಇದು ಇಬ್ಬರಿಗೆ ಕರೆಕ್ಟ್ ಆಗುತ್ತೆ.
ಒಂದು ಕುದಿ ಚೆನ್ನಾಗಿ ಕುದಿಬೇಕು. ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಉಪ್ಪು ಆಲ್ರೆಡಿ ಹಿಡಿದಿದೆ, ಖಾರ ಚೆನ್ನಾಗಿ ಹಿಡಿಬೇಕು ಕಾಯಿಗೆ ಮತ್ತು ಈರುಳ್ಳಿಗೆ, ಮೂಲಂಗಿಗೆ ಮತ್ತು ಈರುಳ್ಳಿಗೆ. ಒಂದು ಕುದಿ ಕುದೀಲಿ. ನೋಡಿ, ಚೆನ್ನಾಗಿ ಕುದೀತದೆ. ಇಷ್ಟು ಕುದಿಸ್ಬೇಕು, ಸರಿ ಕುದಿಬೇಕು. ಈಗ ಅದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವು, ಒಂದು ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ದೀನಿ. ನೀವು ಸಣ್ಣ ಈರುಳ್ಳಿಗೆ ಬದಲು ದಪ್ಪ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ಬೋದು. ಆದರೆ ಸಣ್ಣ ಈರುಳ್ಳಿನೇ ತುಂಬ ಟೇಸ್ಟ್ ಬರೋದು. ಹೀಗೊಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Stove ಆರಿಸ್ಬಿಡ್ತೇನೆ, ರೆಡಿಯಾಗಿದೆ. Thank you.